ಗ್ರೀಕ್ ಭಾಷೆಯಲ್ಲಿ ಕೈರೋಸ್ ಅಂದರೆ ಘನೀಕರಣ ಅಥವಾ ದ್ರವಿಸಿದ ಅಥವಾ ಅತ್ಯಂತ ಶೀತ ಅಂತ ಅರ್ಥ. ಅದೇ ಜೀನ್ ಅಂದರೆ ಸುಡುವುದು ಅಥವಾ ಉತ್ಪನ್ನ ಅಂತ ಅರ್ಥ. ಇದರಿಂದಾಗಿ ಕ್ರಯೋಜೆನಿಕ್ ಎಂಜಿನ್ ಅಂತ ಬಂದದ್ದು. ಅಂದರೆ ಇದರಲ್ಲಿ ಕ್ರಯೋಜೆನಿಕ್ ಇಂಧನ ಮತ್ತು ಆಕ್ಸಿಡೈಸರನ್ನು ಬಳಸ್ತಾರೆ. ಸಾಮಾನ್ಯವಾಗಿ ಆಮ್ಲಜನಕ ಮೈನಸ್ ನೂರ ಎಂಬತ್ತ್ಮೂರು ಡಿಗ್ರಿ ಸೆಂಟಿಗ್ರೇಡಲ್ಲಿ ಆಕ್ಸೈಡ್ ಆಕ್ಸಿಡೈಸರ್ ಆಗಿ ಯೂಸ್ ಮಾಡ್ತಾರೆ ಮತ್ತು ಹೈಡ್ರೋಜನನ್ನು ಮೈನಸ್ ಇನ್ನೂರೈವತ್ತ ಮೂರು ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆಯಲ್ಲಿ, ಅಂದರೆ ಅಷ್ಟು ಕಡಿಮೆ ತಾಪಮಾನದಲ್ಲಿ ಅದನ್ನು ಸಂಗ್ರಹ ಮಾಡಬೇಕಾಗ್ತದೆ. ಇದು ರಾಕೆಟ್ಗಳಲ್ಲಿ ಬಳಸುವಂತಹ ಇಂಧನ. ಅಂದರೆ ರಾಕೆಟ್ ರಾಕೆಟ್ಗಳಲ್ಲಿ ಬಳಸುವಂತಹ ಕ್ರಯೋಜೆನಿಕ್ ಎಂಜಿನ್ನಲ್ಲಿ ಈ ಇಂಧನ ಮತ್ತು ಆಕ್ಸಿಡೈಸರನ್ನು ಬಳಸ್ತಾರೆ. ಇದು ಅತ್ಯಂತ ಪರಿಣಾಮಕಾರಿಯಾದದ್ದು ಮತ್ತು ಹೆಚ್ಚು ಶಕ್ತಿಯನ್ನು ಕೂಡ ಕೊಡ್ತದೆ. ಹಾಗಾಗಿ ಯಾವುದೇ ಸಮಸ್ಯೆಗಳು ಉಂಟಾಗೋದಿಲ್ಲ. ಎಷ್ಟು ಶೀತ ಪ್ರದೇಶದಲ್ಲಿ ಇದನ್ನು ಹಾರಿಸಲಿಕ್ಕೂ ಏನೂ ಸಮಸ್ಯೆಗಳು ಉಂಟಾಗೋದಿಲ್ಲ. ಇದು ನಮ್ಮ ಇಂಡಿಯಾದಲ್ಲಿ ಕೂಡ ಎಚ್ ಎ ಎಲ್ಲಿನಲ್ಲಿ, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಇದೆಯಲ್ಲ, ಇದರಲ್ಲಿ ಕೂಡ ಈ ಎಂಜಿನ್ಗಳನ್ನು ತಯಾರು ಮಾಡುವಂತಹ ಘಟಕ ಇದೆ. ಅಂದರೆ ಯು ಎಸ್ ಅಲ್ಲಿ, ಅನಂತರ ಜಪಾನ್, ಪ್ರ ಫ್ರಾನ್ಸ್, ಚೀನಾ, ಅದರ ಒಟ್ಟಿಗೆ ನಮ್ಮ ಇಂಡಿಯಾದಲ್ಲಿ ಕೂಡ ತುಂಬ ದೇಶಗಳಲ್ಲಿ ಇದರ ರ ತಯಾರಿಕೆ ಆಗ್ತಾ ಇಲ್ಲ. ಇಲ್ಲಿ ಬಹಳ ಪ್ರಮುಖವಾಗಿ ನಾವು ಗಮನಿಸಬೇಕಾದ್ದು ಅಂದರೆ, ಚಂದ್ರನಲ್ಲಿಗೆ ನಮಗೆ ಹೋಗಲಿಕ್ಕೆ ಸಾಧ್ಯ ಆದದ್ದು ಕೂಡ ಈ ಕ್ರಯೋಜೆನಿಕ್ ಎಂಜಿನ್ನಿಂದಾಗಿಯೇ. ಹಾಗಾಗಿ ಇದು ತುಂಬ ಇಂಪಾರ್ಟೆಂಟ್ ಆದಂತಹ ವಿಷಯ.